ನಾಡಿನ ಸಮಸ್ತ ರೈತ ಬಾಂಧವರಿಗೆ ಏನಪ್ಪಾ ಮನವಿ ಅಂದ್ರೆ, ಬೆಳಗಾವಿ ಅಧಿವೇಶನ ನಡೆಯುವಂಥ ಈ ಸಮಯದಲ್ಲಿ ನಮ್ಮ ಹಿರಿಯ ಮುಖಂಡರೆಲ್ಲರೂ ಏನಂದ್ರೆ ಒಂದು ಸರ್ಕಾರ ಗಮನ ಸೆಳಿಬೇಕು. ಇಲ್ಲಿ ಭಾಗದ ರೈತರ ಸಮಸ್ಯೆಗಳು ಮತ್ತು ಅಧಿಕಾರಿಗಳ ಚರ್ಮ ಹೆಂಗಂದ್ರೆ ದಿಪ್ಪಾಗಿದಾವೆ. ಯಾಕಂದ್ರೆ ನೋಡ್ರಿ, ತಹಸೀಲ್ದಾರ್ ಕಂದಾಯ ಇಲಾಖೆ ಒಳಗೆ ನಮ್ಮ ವಯಸ್ಸಾದ ಪೆನ್ಷನ್ ಪಗಾರಕ್ಕೆ ಹೆಂಗೆ ಅಲ್ದಾಡಿಸ್ತಾರು. ಮತ್ತು ಈಗ ಬೆಳೆ ಪರಿಹಾರನ ಹಾಕಿದಾರೆ, ಒಂದಷ್ಟು ರೈತರಿಗೆ ಇನ್ನೂ ಮಟ್ಟ ಮುಟ್ಟಿಲ್ಲ, ಒಂದಷ್ಟು ರೈತರಿಗೆ ಮುಟ್ಟಿದಾವೆ. ಇತರ ಸಮಸ್ಯೆಗಳ ಹೊಂದಿಗೆ ಮತ್ತು ರಸ್ತೆಗಳು, ರೈತರಿಗೆ ರಸ್ತೆಗಳು, ಹೊಲ ಮಾರ್ಗಗಳು ಇನ್ನೂ ಮಟ್ಟ ಯಾವ ಮಾತಾಡಕ್ತಾ ಇರಲಿಲ್ಲ, ಯಾವ ರಾಜಕಾರಣಿ, ಯಾವ ಮಂತ್ರಿ, MLA, ಅಧಿಕಾರಿ. ಅದಕ್ಕೋಸ್ಕರ ನಮ್ಮ ಹೊಲದ ಮಾರ್ಗಗಳನ್ನು ಮಾಡ್ಕೋಬೇಕಾಗೈತಿ. ಅದಕ್ಕೋಸ್ಕರ ರೈತರು ಒಗ್ಗಟ್ಟಿನಿಂದ ನಿಮ್ಮ ಕೆಲಸಗಳು ಸಾಕಷ್ಟು ಅದಾವ. ಈಗ ಕಬ್ಬು ಕಡಿಯತ್ತಾರಿ, ಸುಗ್ಗಿ ಅದು ಒತ್ತಟೆ ಇರಲಿ, ಆದ್ರೆ ರೈತ ಎಲ್ಲರೂ ಒಕ್ಕಟ್ಟಾದ ಸಮಯದಲ್ಲಿ ಮಾತ್ರ ಇವೆಲ್ಲ ಸಮಸ್ಯೆಗಳು ಬಗೆಹರಿಯಕ್ಕೆ ಸಾಧ್ಯ ಐತಿ ಹೊರತಾಗಿ ನಾವು ನಮ್ಮ ಕೆಲಸಗಳು ಅದಾವು, ಯಾರೋ ಮುಖಂಡರು ನಾಲ್ಕು ಮಂದಿ ಮಾಡತ್ತಾರು, ಅದು ಹೆಂಗೋ ಆಕತಿ ಅಂದ್ರೆ ಯಾವ ಸಮಸ್ಯೆಗಳು ಬಗೆಹರಿಯುವುದಿಲ್ಲ. ಇವರು ನಿಮ್ಮನ್ನ ಕಚೇರಿಗೆ ಅಲಿದಾಡ್ಸೋದು ಬಿಡುವುದಿಲ್ಲ ಅಧಿಕಾರಿಗಳು. ಇನ್ನೊಂದು ರಾಜಕಾರಣಿಗಳು ನಿಮ್ಮನ್ನ ಕಾಲಾಗ ಹಾಕಿ ತುಳಿದು ಬಿಡುವುದಿಲ್ಲ. ರೈತರು ಎಲ್ಲರೂ ಒಕ್ಕಟ್ಟಾಗಿ ಈ ಇನ್ನೂ ಏನೇನು ನಿಮ್ಮ ಇನ್ನೂ ಸಮಸ್ಯೆಗಳದಾವಲ್ಲ, ನಾಡಿನ ಯೋಧರ ಮೇಲೆ ಹಲ್ಲೆ ಮಾಡತ್ತಾರ, ಇಂಥ ಇನ್ನೂ ವಿಪರೀತವಾದಂಥ ಸಮಸ್ಯೆಗಳದಾವ. ನೀವು ಆದರೂ ನಮ್ಮನ್ನ ಆಗಿಂದ ಈ ಸಂಘಟನೆ ಯಾವಾಗಿಂದ ಅಂದ್ರೆ ನೋಡ್ಕೊಂತ ಬಂದಾರ ಬಡ್ಡಿಗಿಂದ ಸೋಯಾಬೀನ್ ಸಮಸ್ಯೆಯನ್ನ ಏನ ಹಾಳಾತ್ಲ ಸೋಯಾಬೀನ್ ಸಮಸ್ಯೆ ಹೆಸರು ಈ ಜಿಲ್ಲೆಯೊಳಗೆ ಸಮಸ್ಯೆಯನ್ನ ನಮ್ಮ ಮುಖಂಡರು ಯಾವಾಗ ಧ್ವನಿ ಎತ್ತಿದ್ರಲ್ಲ, ಅವಾಗ ಇವು ಎಲ್ಲ ರಾಜಕಾರಣಿಗಳು ಮತ್ತು ಅಧಿಕಾರಿಗಳು ಹಂಜಿಕ್ಯಾರ ಪರಿಹಾರನ ಘೋಷಣೆ ಮಾಡಕ್ ನಿಂತ್ರ. ಇವತ್ತಿನ ದಿನ ನಿನ್ನೆ ಮೊನ್ನೆ ಮೂರು ತಾಲೂಕಿಗೆ ಮಾತ್ರ ಇವು ಜಮಾ ಆಗಿದಾವ ಪರಿಹಾರ. ಆದ್ರೆ ಎಲ್ಲ ರೈತರಿಗೂ ಜಮಾ ಆಗಿಲ್ಲವ, ಒಂದಷ್ಟು ರೈತರಿಗೆ ಮಾತ್ರ ಆಗಿದಾವು. ಇವೆಲ್ಲದರ ಸಮಸ್ಯೆಗಳನ್ನ ಇದೇ ವೇದಿಕೆಗೆ ಅಧಿಕಾರಿಗಳನ್ನ, ಅದಕ್ಕೆ ಸಂಬಂಧಪಟ್ಟ ಮಂತ್ರಿಗಳನ್ನ ಇಲ್ಲೇ ಕರೆಸಿ ಅದನ್ನ ಇತ್ಯರ್ಥ ಮಾಡುವಂಥ ಕೆಲಸವನ್ನ ನಾವು ನೀವು ಎಲ್ಲರೂ ಸೇರಿ ಮಾಡೋಣ. ನಮ್ಮ ಮುಖಂಡರ ತಗೊಂಡ ತೀರ್ಮಾನಕ್ಕೆ ಮತ್ತು ನಾಡಿನ ಸಮಸ್ತ ಯುವಕರು ಮತ್ತು ಟೋಲ್ ನಾಕದ ಟೋಲ್ ನಾಕ ನಮ್ಮ ಹಿರೇಬಾಗೇವಾಡಿ ಟೋಲ್ ನಾಕ ಸಮಸ್ಯೆ ಎಷ್ಟು ವಿಪರೀತವಾಗೈತೆ ಅಂತ ಮೊನ್ನೆ ವಿಡಿಯೋದಾಗ ನಿಮಗೆಲ್ಲ ತೋರಿಸಿದಾನ. ಅಲ್ಲಿದ್ದಂಥ ಕಾಟಾ ಮಿಷನ್ ಬಂದ್ ಮಾಡಿದಾರ. ಆ ಕಾಟಾ ಮಿಷನ್ ಬಂದ್ ಮಾಡಿ ಇವತ್ತು ಕಾರ್ಖಾನೆ ಅವ್ರು ಕಬ್ಬು ಹೊಡಿಯತ್ತಾರ. ಇತರ ಸಮಸ್ಯೆಗಳು ಎಲ್ಲ ಸಮಸ್ಯೆಗಳನ್ನ ಕರೆದು AC ಅವರು, ತಹಸೀಲ್ದಾರ್ನು ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಕಂದಾಯ ಮಂತ್ರಿ ಅವ್ರನ್ನ, ಸಕ್ಕರೆ ಸಚಿವ್ರನ್ನ ಎಲ್ಲರನ್ನೂ ಈ ವೇದಿಕೆ ಮೇಲೆ ಕರೆಸ್ಬೇಕು. ಕರೆಸ್ಬೇಕಂದ್ರೆ ನಾಡಿನ ಸಮಸ್ತ ರೈತರು ಏನೇ ಕೆಲಸ ನಿಮ್ಮದು ಬದಿಗೆ ಇಟ್ಟು ಇವತ್ತು ನಾಳಿನ ದಿನ ಶುಕ್ರವಾರ ನಾಳಿನ ದಿನ ಈ PB road, Belagavi ಬಾಜು PB road, Ballari ನಾಲಾದಂತಕ ಎಲ್ಲ ಸ್ಟೇಜಿನ ವ್ಯವಸ್ಥೆ, ಊಟದ ವ್ಯವಸ್ಥೆ ಎಲ್ಲ ಇರೋದ್ರಿಂದ ನಾಡಿನ ಸಮಸ್ತ ರೈತರಿಗೆ ಮತ್ತು ಯುವಕರಿಗೆ ನಾನು ಮನವಿ ಮಾಡ್ತಿದ್ದೇನೆ. ಎಲ್ಲರೂ ಬಂದು ನಾಳೆ ಒಂದು ದಿನ ಈ ನಿಮ್ಮೆಲ್ಲರ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ನೀವೆಲ್ಲರೂ ಸಮ್ಮತಿಯನ್ನು, ಸಹಕಾರವನ್ನು ಕೊಡಬೇಕಂತೇಳಿ ತಮ್ಮಲ್ಲಿ ಕೈ ಮುಗಿದ ನಾವು ಕೇಳ್ಕೊತಾ ಇದ್ದೀವಿ.